ಇದು 11ನೇ ಶತಮಾನದ ಮುದಿ ಮಾರುತಿ ದೇವಸ್ಥಾನ, 11ನೇ ಶತಮಾನದ್ದು. ಅಂದ್ರೆ ಧಾರವಾಡದ ಅಗಸಿ ಅನ್ನೋದೇನಿತ್ತಲ್ಲ, ಅವಾಗ ಇದು ಇಲ್ಲಿತ್ತು. ಇದು ಪುರಾತನ ಕಾಲದೊಳಗಿಂದು ಇಲ್ಲಿ ಭಾಳ ಜಾಗೃತ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಎಷ್ಟು ಹೇಳಿದರೂ ಅಷ್ಟು ಕಡಿಮೆ. ಇಲ್ಲಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಮಹಾಶಿವರಾತ್ರಿ ಕಾರ್ಯಕ್ರಮವನ್ನು ಮಾಡ್ಕೊತ ಬರ್ತಾ ಇದ್ದೇವೆ. ಅದು ಸುಮಾರು 50 ವರ್ಷಗಳಾಯಿತು. ಅದರಂತೆ ಹನುಮ ಜಯಂತಿ ಕಾರ್ಯಕ್ರಮ, ಅದು ಮೊದಲು ದೀಪಾವಳಿ ಪಾಡ್ಯ ದಿವಸ ಇತ್ತು ರಥೋತ್ಸವ. ಅದನ್ನು ಬದಲಿ ಮಾಡಿ ನಾವೀಗ ಒಂದು 20 ವರ್ಷ ಆಯಿತು, 20 ವರ್ಷ ಆಯಿತು. ಅದರಲ್ಲಿ ಇದು ವಿಶೇಷ ಜಾಗೃತ ಸ್ಥಳ ಆಗಿರುವುದರಿಂದ ಇಲ್ಲಿ ರಾಮನವಮಿಯಿಂದ ಹಿಡಿದು ಪ್ರತಿನಿತ್ಯ 7 ದಿವಸ ಸತತವಾಗಿ 5 ಹೋಮಗಳು ನಡೀತಾವ. 5 ಹೋಮಗಳು ಪ್ರತಿನಿತ್ಯ ಹೋಮ ಮುಗಿದ ನಂತರ ಇವತ್ತು ನಿನ್ನೆ ಪವಮಾನ ಹೋಮ, ಪವಮಾನ ಹೋದಾದ್ಮೇಲೆ ಇದೊಂದು ಕಾರ್ಯಕ್ರಮ ಹನುಮ ಜಯಂತಿ ಉತ್ಸವ ಬೆಳಿಗ್ಗೆ ಹನುಮನ ತೊಟ್ಟಲಲ್ಲಿ ಹಾಕಿ ಇಂದು ರಥೋತ್ಸವ ಕಾರ್ಯಕ್ರಮ ಜರುಗಿತು. ಅದಾದ ನಂತರ ನಾಳೆ ಪ್ರಸಾದ ಸೇವೆಯನ್ನು ಇಟ್ಕೊಂಡಿರ್ತೇವೆ. ಸುಮಾರು ಒಂದು 10-15 ಸಾವಿರ ಜನರು ಪ್ರಸಾದ ಸೇವೆ ಆಗ್ತದೆ. ಮತ್ತು ಅದರಂತೆ ಇಲ್ಲಿ ತುಂಬ ಜನ ಧಾರ್ಮಿಕ ಜನ ಬರ್ತಾ ಇದ್ದಾರೆ. ಜಾಗೃತವಾಗಿರುವುದರಿಂದ ದೇವಸ್ಥಾನಕ್ಕೆ ತುಂಬ ತುಂಬ ಜನ ಬರ್ತಾರೆ. ಇದು ವಿಶೇಷ ಕಾರ್ಯಕ್ರಮ ಆಗ್ತದೆ.
ನಮಸ್ಕಾರ, ನಾನು ಮಂಗೇಶ್ ಮಹೇಂದ್ರಕರ್, ಈ ಮೋದಿ ಮಾತೆ ದೇವಸ್ಥಾನದ ಟ್ರಸ್ಟಿ. ಇಲ್ಲೇ ಮಾರುತಿಯ ದೇವಸ್ಥಾನದ ಇವತ್ತು ಅನ್ನ ಸಮರ್ಪಣೆ ನಡೆದಿದೆ. ಸಾವಿರಾರು ಜನರ ಊಟದ ವ್ಯವಸ್ಥೆ ಇರುತ್ತದೆ. ಇಲ್ಲಿ ಜನಸಾಗರ ಇರುತ್ತದೆ. ಪುರಾತನ ದೇವಸ್ಥಾನ, ಭಕ್ತಿಯಿಂದ ಎಲ್ಲರೂ ಅನ್ನ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಬೆಳಗ್ಗೆ 12ರಿಂದ ಆರಂಭ ಆಗಿದ್ದು ಅನ್ನಪ್ರಸಾದ ಈಗ ನಿರಂತರ ನಡೆದಿದೆ. ಎಲ್ಲರೂ ಭಕ್ತಿಯಿಂದ ಬಂದು ಅನ್ನ ಸೇವೆ ಅರ್ಪಣೆ ಮಾಡಿ ಅವರೆಲ್ಲ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ ದೇವರು. ನಮಸ್ಕಾರ.
ರಾಜಶೇಖರ್ ಅರಗಣ್ಣವ್ರಂತ. ನಾವು ಇಲ್ಲಿ ಮುದಿ ಮಾರುತಿಯಲ್ಲಿ ಇದರ ದೇವಸ್ಥಾನದ ಟ್ರಸ್ಟ್ ಕಮಿಟಿಯವರು. ಆದ ಕಾರಣ ಇವತ್ತು 3000 ಜನ ಹೆಚ್ಚಿನ ಪ್ರಮಾಣದಲ್ಲಿ ಊಟ ಮಾಡುತ್ತಿದ್ದಾರೆ. ಆದರೆ ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸ್ತಾರೆ. ಇವತ್ತು ಬಹಳ ದೊಡ್ಡ ಗದ್ದಲದ. ಇವತ್ತು 4ರಿಂದ ಇದು ಮುಂಜಾನೆ 11 ಗಂಟೆಯಿಂದ 4-5 ಗಂಟೆವರೆಗೂ ಪ್ರಸಾದ. ಇವತ್ತು ಮುದಿ ಮಾರುತಿ ಗುಡಿಯಿಂದ ಈ ಮುದಿ ಮಾರುತಿ ಮಹಿಮಾ ಬಹಳ ದೊಡ್ಡದದ. ಮತ್ತು ಇಲ್ಲೆಲ್ಲರೂ ನಡ್ಕೊಂಡವ್ರಿಗೆ ಮತ್ತು ಇನ್ನೂ ಇಲ್ಲಿ ಭಾಳ ಪಾಡದ ನಡ್ಕೊಂಡವ್ರಿಗೆ ಮತ್ತು ಇಲ್ಲಿ ಇದನ್ನ ಬೆಳ್ಳಿ ಕೊಡಿಸ್ತಾರೆ. ಆಮ್ಯಾಗ ಒಂದು ಏನೇನೋ ಅವ್ರು ಬೇಡ್ಕೊಂಡಿದ್ದೆಲ್ಲ ಕೊಡಿಸ್ತಾರೆ. ಅದರಿಂದ ಇಲ್ಲಿ ಮುದಿ ಮಾರುತಿ ಗಲ್ಲಿಂದ ಭಾಳ ದೊಡ್ಡ ಪವಾಡದ. ಆಮೇಲೆ ಈ ಪ್ರಸಾದದಿಂದ ಪ್ರಮಾಣ ವರ್ಷಕ್ಕಿಂತ ವರ್ಷ ಜಾಸ್ತಿ ಆಗ್ತಂತ ಹೋದ. ಅದರಿಂದ ಈ ಪ್ರಸ್ತಾವವನ್ನು ಭಾಳ ಬೈಲಂಗಿನಿಂದ ದೊಡ್ಡದಾಗ್ತದೆ. ಇನ್ನೂ ಜಾಸ್ತಿ ಬರಲಿ, ಆಗಲಿ, ಇನ್ನೂ ಇದರಿಂದ ಇದನ್ನ ಮಾಡಲಿ ಅಂಥೇಳಿ ನಾವು ರಾಜಶೇಖರ ಅರಗಣ್ಣವರು ಹೇಳೋದು.
ಈಗ ನನಗ ಈಗ 64 ವರ್ಷ. ಅದಕ್ಕಿಂತ ಮುಂಚಿತವಾಗಿಂದ ಇದೈತಿ. ಇದು ಬಹಳ ಹಳೆ ದೇವಸ್ಥಾನ ಮತ್ತು ಜಾಗೃತ ದೇವಸ್ಥಾನ ಐತಿ. ಆಮೇಲೆ ಇಲ್ಲಿ ಅನ್ನಪ್ರಸಾದ ವರ್ಷ ವರ್ಷ ಆಗ್ತದೆ, ಬೆಳೀತಾ ಹೊಂಟಿದೆ. ಹಿಂಗ ಬೆಳೆದ್ಕೊಂತ ಹೋಗ್ಲಿ ಅಂತೇಳಿ ಮತ್ತೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾ ಬೇಡ್ಕೊತೀನಿ.
ಬೆಟಗೇರಿ ಮುದಿ ಮಾರುತಿ ದೇವಸ್ಥಾನದ ಪವಾಡ ಬಾಳದ. ನಾವು ಇಲ್ಲಿ ರೈತಾಪಿ ಜನ. ಭಾಳ ವರ್ಷಕ್ಕೆ ವರ್ಷ 10,000 ಮಂದಿ ಗಟ್ಟಲೆ ಉಣ್ಣಾತೈತಿ. 5,000ದಿಂದ ಶುರುವಾಗಿದ್ದು 10,000 ಮಂದಿ ಉಣ್ಣಾತೈತಿ. ಎಲ್ಲರೂ ಜನ, ಸಾರ್ವಜನಿಕರು ಎಲ್ಲರೂ ಇದನ್ನ ಮಾಡತ್ತಾರ. ನಮ್ಮ ಪತ್ತಾರಿರನವ್ರು ಶಿವರಾತ್ರಿ 50 ವರ್ಷದ ಶಿವರಾತ್ರಿ ಅವರು ನಡೆಸ್ಕೊಡತ್ತಾರ. ಎಲ್ಲರೂ ಊಟ ಮಾಡಿ ಚೆನ್ನಾಗಿ ಇದಾಗಿ ಸರಿ ಆತ. ಜೈ ಶ್ರೀರಾಮ್.
ಮುದಿ ಮಾರುತಿ ದೇವಸ್ಥಾನ ಅಂದ್ರ ಅತಿ ಪ್ರಸಿದ್ಧವಾದಂತ ದೇವಸ್ಥಾನ ಇದು. ಇಂತ ಅನ್ನ ಪ್ರಸಾದ ನಾನ್ ಖರೆ ಅಂದ್ರೆ ಎಲ್ಲಿನೂ ನೋಡ್ಲಿಕ್ಕಿಲ್ಲ ಅನಸ್ತತಿ. ಆದ್ರ ಜನ ನೋಡಿದ್ರೆ ಎಂತ ಖುಷಿಲಿ ಎಲ್ಲಾರು ಬಂದ್ ಬಾಳ್ ಚಂದ ಎಲ್ಲಾ ನಡೆಸ್ಕೊಡ್ತಾರ. ದಿನಾನು ಭಜನಾಕ್ ಬರ್ತಾರ. ನಮ್ಮ ಮಹಿಳಾ ಮಂಡಲ ಐತಿ, ಬಾಳ್ ಚಂದ ಶನಿವಾರಕ್ಕೊಮ್ಮೆ ಅಂತ ಕರಮ ಶನಿವಾರ ಅಂತನಲ್ಲ, ಪ್ರತಿದಿನಾನು ಬಾಳ್ ಚಂದ ಜನದಟ್ಟಣೆ ಇರ್ತೈತಿ.
ಬಾಳ ಖುಷಿ ಅನಸ್ತತಿ. ನಮ್ ಮುದಿ ಮಾರುತಿ ಗುಡಿ ಧಾರವಾಡದಾಗ ನಮ್ದು ಇಂತಾದು ಒಂದು ವಿಜೃಂಭಣೆ ನಡೀತೈತಿ ಅಂದ್ರ ಜಾತ್ರಾ ಮಹೋತ್ಸವ ನೋಡಿದ್ರೆ ಎಲ್ಲಾ ನಮ್ ಏರಿಯಾ ನೋಡ್ಬಿಟ್ರ ಅನ್ಸತಿ ಒಂದ್ ಹಬ್ಬದ ವಾತಾವರಣ. ಬಾಳ ಅಂದ್ರ ಬಾಳ ಖುಷಿ ಆಗ್ತೈತಿ. ಎಲ್ಲಾ ಏರಿಯಾದಾಗಿನ ಹೆಣ್ಮಕ್ಳು ನಾನ್ ಯಾಕ್ ಮಾಡ್ಲಿ ಅನ್ನಂತದ್ ಯಾವ್ದು ಕೆಲ್ಸ ಇಲ್ಲ. ಪ್ರತಿಯೊಬ್ರು ನಿಂತು ಯಾರು ಕರೆಯೋದ್ ಬೇಕಾಗಿಲ್ಲ, ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲಾರು ಬಂದು ನಿಂತು ಎಲ್ಲಾನು ನಡೆಸ್ಕೊಡ್ತಾರ. ಜನ ನೋಡಿದ್ ಬಾಳ ಖುಷಿ ಅನಸ್ತತ್ ನಮಗ. ಜೈ ಶ್ರೀರಾಮ್ ಅನ್ರಿ ಒಂದ್ಸಲ. 1 2 3 ಸ್ಟಾರ್ಟ್. ಜೈ ಶ್ರೀರಾಮ್.
ನಮಸ್ಕಾರ, ನಾನು ಶ್ರುತಿ ದವಂಡೆ ಅಂತ. ಇಲ್ಲೇ ಆಕ್ಚುಲಿ ನನಗೆ 2 ಇಯರ್ಸ್ ಆತ ನನಗ ಇಲ್ಲೇ ಕೊರಿಯೋಗ್ರಾಫರ್ ಅಂತ ಕರೀತಾರೆ. ಮತ್ತೆ ಲಾಸ್ಟ್ ಇಯರ್ನು ಲೇಜಿಮ್ ಮತ್ತ ಭಾಳ ಚಲೋ ಮಾಡಿದ್ರ. ಈ ಸಲಾನು ಅದೇ ಲೇಜಿಮ್ ನಿನ್ನೆ ಇಲ್ಲೇ ಪ್ರಾಬ್ಲಮ್ ಸಣ್ಣ ಹುಡುಗರು ಪಾರ್ಟಿಸಿಪೇಟ್ ಮಾಡಿದ್ರ, ನಾನು ಹೇಳ್ಕೊಟ್ಟಿದ್ದೆ. ಮತ್ತೆ ಏನಿಲ್ಲ, ಇಲ್ಲೇ ಈಗ ನಮ್ದ ಸಂಸ್ಕೃತಿ ಇದು ಎಲ್ಲಾ ಇದು ಇರ್ಬೇಕ. ಡಿಜೆ ಗಿಜೆ ಕಾಮನ್ ಇರತ್ತೆ. ಇದು ನಮ್ದ ನಿನ್ನೆ ಇಷ್ಟು ಚಲೋ ಮಾಡಿದ್ರ ಹುಡುಗರು ಎಲ್ಲರೂ ರೆಡಿ ಆಗೊಂಡ ಮತ್ತೆ ಎಲ್ಲ ಪಾಲ್ಕಿ ಮೀನ್ಸ್ ಇದು ಮಿರೋಣಿಕ್ ಎಷ್ಟು ಚಲೋ ಮಾಡ್ತಾರೆ. ಮತ್ತ ಈಗ ನೋಡ್ರಿ ಎಷ್ಟು ಜನಕ್ಕ, ತುಂಬಾ ಜನಕ್ಕ ಪ್ರಸಾದ ಇಟ್ಟಿದ್ದಾರೆ. ಅದಕ್ಕೆ ನನಗ ನೋಡಿ ಬಹಳ ಖುಷಿ ಆತ. ಇನ್ನೊಂದ್ಸಲ ನನ್ ನೆಕ್ಸ್ಟ್ ಇಯರ್ನು ಇನ್ಕಿಂತ ಜಾಸ್ತಿ ಚಲೋ ಮಾಡೋಣ ಅಂತ ನಂದ ಇದು ಐತಿ. ಎಲ್ಲಾರು ಹೆಣ್ಮಕ್ಳು, ಸಣ್ಣವರು, ಎಲ್ಲಾರು ದೊಡ್ಡವರು ಸಣ್ಣವರು ಪಾರ್ಟಿಸಿಪೇಟ್ ಮಾಡ್ಲಿ, ಹೌದಾ? ಅದಕ್ಕೆ ನಂದ ಇದು ಇಷ್ಟ ಐತಿ. ಮತ್ತೆ ಏನಿಲ್ಲ. ಓಕೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಮಸ್ಕಾರ, ಜೈ ಶ್ರೀರಾಮ್. 1 2 3, ಜೈ ಶ್ರೀರಾಮ್.
ಸರ್ ಆದಿತ್ಯ ಕುಮಾರ್ ಎಲೆಗಾರ್ ಅಂತ. ಈಗ ನಾವು ಹನುಮ ಜಯಂತಿಗೆ ಪ್ರಿಪ್ರೇಷನ್ ನಿನ್ನೆ ರಾತ್ರಿಯಿಂದನೇ ಚಾಲು ಮಾಡಿದ್ವಿ. ಅನ್ನ ಸಂತರ್ಪಣೆಗೆ ಎಲ್ಲಾ ಹುಡುಗರು ರಾತ್ರಿ ಕೂಡಿ ಎಲ್ಲಾ ಕಾಯಿಪಲ್ಯ ವ್ಯವಸ್ಥೆ ಒಂದಿನ ಮೊದ್ಲಿಗೆನ ಮಾಡಿರ್ತೀವಿ. ಆಮೇಲೆ ಸುಮಾರು 8-10 ಸಾವಿರ ಜನ ಬರ್ತಾರೆ ಊಟಕ್ಕೆ. 8-10 ಸಾವಿರಕ್ಕಿಂತ ಇನ್ನೂ ಜಾಸ್ತಿನೇ ಆಗ್ತೈತಿ. ಆಮೇಲೆ ನಾವೆಲ್ಲ ಅಡ್ಗಿ ಹಿಂದ್ಗಡೆ ನೋಡ್ಬೋದು, ಎಲ್ಲ ಅಡ್ಗಿ ಪ್ರಿಪ್ರೇಷನ್ ಇನ್ನೂ ನಡೀತಾ ಇದೆ, ಇನ್ನೂ ಜನ ಬರ್ತಾ ಇದ್ದಾರೆ. ನೀವು ದರ ವರ್ಷ ನೋಡ್ಬೋದು, ನಮ್ಮ ಅಡ್ಗಿ ಒಟ್ಟೆ ಎಲ್ಲಾ ಜನಕ್ಕೂ ಸಂಪೂರ್ಣ ಆಗುತ್ತೆ. ಆಮೇಲೆ ಅಡ್ಗಿ ಒಟ್ಟ ಖಾಲಿ ಆಗೋಂಗಿಲ್ಲ, ಎಲ್ಲಾ ಜನ ಸಂತುಷ್ಟವಾಗಿ ಊಟ ಮಾಡಿ ಹೋಗ್ತಾರೆ. ಆಮೇಲೆ ಎಲ್ಲಾ ಮುದಿ ಮಾರುತಿ ಯುವಕ ಮಂಡಲ ಹುಡುಗರು ಕೂಡಿರ್ತಾರೆ. ಇಡೀ ಗಾಳಿ ಓಣಿ ಹುಡುಗರು, ಮಠದ ಓಣಿ, ಇಡೀ ಪೂರಾ ಐತಾರ್ಪೇಟೆ, ಹೊಸಾಲಪುರ ಹುಡುಗರು ಎಲ್ಲಾರು ಕೂಡಿ ಎಲ್ಲಾರು ಇದ ಖುಷಿಯಿಂದ ಮಾಡಿ ಸಂಪೂರ್ಣವಾಗಿ ಸಕ್ಸಸ್ಫುಲ್ ಆಗಿ ಮಾಡ್ತಾರೆ ಕಾರ್ಯಕ್ರಮ ವರ್ಷ. ಎಲ್ಲಾರು ಹೇಳ್ರಿ ಜೈ ಶ್ರೀರಾಮ್.
ವಿಜಯನಗರ ಮಂಗಳವಾರ ಪೇಟೆ ಗಾಳಿವಣಿ ಮುದಿ ಮಾರುತಿ ಯುವಕ ಮಂಡಳ ವತಿಯಿಂದ ನಾನು ಮಾತಾಡುತ್ತಿದ್ದೀನಿ. ಇದು ಮುದಿ ಮಾರುತಿ ದೇವಸ್ಥಾನವು ಬಹಳ ಪ್ರಾಚೀನ ಕಾಲದ್ದು. ಇಲ್ಲಿ ನಾವು ಹನುಮ ಜಯಂತಿ ಮಾಡ್ತೀವಿ, ಕಾರ್ತಿಕ ರಥೋತ್ಸವ, ಕಾರ್ತಿಕೋತ್ಸವ ಮಾಡ್ತೀವಿ, ಶ್ರಾವಣ ಇದು ಕಾರ್ತಿಕ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆಮ್ಯಾಗ ಹನುಮ ಜಯಂತಿಗೆ ರಥೋತ್ಸವ ಇರುತ್ತೆ. ರಥೋತ್ಸವ ಮುಗಿದ ಮಾರನೇ ದಿನ ಅನ್ನ ಸಂತರ್ಪಣೆ ಇರುತ್ತೆ. ಹಾಗೆ ರಥೋತ್ಸವದ 4, 5 ರಾಮನವಮಿಯಿಂದ ಸತತವಾಗಿ ಹೋಮ ಹವನಗಳು ನಡೆಯುತ್ತೆ. ಹಾಗೆ ಒಬ್ಬ ಮೊದಲೇ ರಾಮ್ ತಾರಕ್ ಹೋಮ, ಪವಮಾನ ಹೋಮ, ಅನ್ನಪೂರ್ಣೇಶ್ವರಿ ಹೋಮ ಮತ್ತು ರುದ್ರ ಸ್ವಾಹಾಕಾರ ಹೋಮ ಎಲ್ಲ ಇರುತ್ತೆ. ಅದಾದ ನಂತರ ಹನುಮ ಜಯಂತಿ ದಿನ ಮುಂಜಾನೆ ಹನುಮಾನ್ ದೇವರ ತೊಟ್ಟಿಲು ಹಾಕ್ತೀವಿ. ತೊಟ್ಟಿಲ ಒಳಗೆ ಹಾಕಿ ಸಾಯಂಕಾಲ 4 ಗಂಟೆ ಸುಮಾರು ರಥೋತ್ಸವ ಹೋಗ್ತೀವಿ. ರಥೋತ್ಸವ ಪ್ರಾರಂಭ ಆಗಿ ಕಾಮನ್ಕಟ್ಟಿ ಈಶ್ವರ ದೇವ್ರ ಗುಡಿ ಹಾಗೂ ಇಲ್ಲಿ ಐತಾರ್ಪೇಟೆ ಕೂಟು ಇಲ್ಲಿ ಹಾಸಿ ಮತ್ತು ಮಂಗಳವಾರ ಪೇಟೆ ಮುಖಾಂತರ ಸೀದಾ ಹನುಮಾನ್ ದೇವ್ರ ದೇವಸ್ಥಾನಕ್ಕೆ ವಾಪಸ್ ಬರ್ತೀವಿ. ಮಾರನೇ ದಿನ ಸಹಸ್ರಾರು ಜನರು ಬಂದು ಇಲ್ಲಿ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಸುಮಾರು ಒಂದು 5,000ರಿಂದ 6,000 ಜನ ಬಂದು ಇಲ್ಲಿ ಪ್ರಸಾದವನ್ನು ಸೇವಿಸಿ ಹೋಗ್ತಾರೆ. ಹಾಗೆ ಇದು ಇಲ್ಲಿ ಸುಮಾರು ಸಾಕಷ್ಟು ಜನಗಳು, ಭಕ್ತಾದಿಗಳು ತಮ್ಮ ತನುಮನಧನದಿಂದ ಸೇವೆಯನ್ನು ಸಲ್ಲಿಸಿ ಹಾಗೂ ಯುವಕ ಮಂಡಳ ಸದಸ್ಯರು ಹಾಗೂ ಹಿರಿಯರು ಎಲ್ಲರೂ ನಿಂತು ನಿಸ್ವಾರ್ಥದಿಂದ ಇಲ್ಲಿ ಸೇವೆಯನ್ನು ಮಾಡುತ್ತಾರೆ. ಹಾಗೆ ಇಲ್ಲಿ ಮುದಿಮಾರುತಿ ದೇವಸ್ಥಾನವನ್ನು ಅತಿ ದೊಡ್ಡ ಆಂಜನೇಯನ ವಿಗ್ರಹ ಅಂತ ಧಾರವಾಡದಲ್ಲಿ ಇತಿಹಾಸ ಇದೆ. ಮುದಿಮಾರುತಿ ದೇವಸ್ಥಾನದಲ್ಲಿ ಇರುವಂತ ಆಂಜನೇಯ ದೇವಸ್ಥಾನವು ದೇವಸ್ಥಾನದಲ್ಲಿ ಇರುವಂತ ಮೂರ್ತಿ ಅಂತ ಮೂರ್ತಿ ಧಾರವಾಡದಲ್ಲೂ ಇಲ್ಲ. ಹಾಗೆ ಇದು ತುಂಬಾ ಶಕ್ತಿ, ತುಂಬಾ ಶಕ್ತಿ, ಈ ಹನುಮಂತನಿಗೆ ತುಂಬಾ ಶಕ್ತಿ ಇದೆ. ಈ ಹನುಮಂತನಿಗೆ ತುಂಬಾ ಶಕ್ತಿ ಇದೆ. ಹಾಗೆ ಇಲ್ಲಿ ಯಾವುದೇ ತರ ಏನೇ ನಾವು ಏನೇ ಬೇಡ್ಕೊಂಡ್ರು, ಏನೇ ಯಾವುದೇ ತರ ಸೇವೆಯನ್ನು ಸಲ್ಲಿಸ್ಬೇಕಂತ ಬೇಡ್ಕೊಂಡ್ರು ಎಲ್ಲಾ ತರ ದಯ ಪಾಲಿಸ್ತಾನ. ಹಾಗೆ ಇಲ್ಲಿ ಎಲ್ಲಾ ಪ್ರಸಾದವನ್ನು ಸ್ವೀಕರಿಸ್ಲಿಕ್ಕೆ ಬಂದಂತ ಎಲ್ಲಾ ಭಕ್ತರಿಗೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.
ಬಸಪ್ಪ ಮಲ್ಲಪ್ಪ ಹಾವೇರಿ, ಆಕಿನ್ ಧಾರವಾಡ. ನಾವು ಮಂಗಳವಾರ ಪೇಟೆ ವೀರಕ್ಮಠ ಓಣಿಯವರು. ನಮಗ 74 ವಯಸ್ಸೀಗ. ನಮ್ದು ಹಳೇ ಇದರಿಂದ ನಾವು ಬಂದೇವ್ರಿ. ಯಾಕಂದ್ರ ಅವಾಗಿನ ಜಾತ್ರೆ ಮೊದಲ ಒಂದ್ ಲೆಕ್ಕದ ಮ್ಯಾಗ ಸಣ್ಣ ಪ್ರಮಾಣ ಮಾಡ್ತಿದ್ರ. ಅವಾಗ ದೀಪಾವಳಿಯಾಗ ಜಾತ್ರೆ ಮಾಡ್ಕೊಂತ ಬಂದ್ರ. ಈಗ್ರಿ ಏನೈತಲ್ಲ, ಈಗ ಒಂದ್ 10-15 ವರ್ಷದಿಂದ ಮತ್ತ ಈಗ ಹನುಮ ಜಯಂತಿಯಾಗ ಜಾತ್ರೆ ಮಾಡತ್ತಾರ. ಅವಾಗ ಸಣ್ಣ ಪ್ರಮಾಣ ಆಗ್ತಿತ್ರಿ. ಈಗೇನೈತಿ ರೀ, ದೊಡ್ಡ ಪ್ರಮಾಣ ಮಾಡಿ ಊಟದ್ದು ಪಾಟದ್ದು ಭಾರಿ ಮಾಡ್ತಾರ. ಈಗ ಭಾಳ ಐತ್ರಿ. ಏನ್ರಿ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾರು ಬಂದು ನಮ್ಮ ಏರಿಯಾದ ಮಂದಿ ಎಲ್ಲ, ಹೊರಗಿನ ಮಂದಿ ಎಲ್ಲ ಬಂದು ಪ್ರಸಾದ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ ಬಂದು.
ನಮ್ಮ ಮುದಿ ಹನುಮಂತೇವರ ಬಹಳ ಚಲೋ ರೀ. ಎಲ್ಲರಿಗೂ ಆಶೀರ್ವಾದ ಬಹಳ ಚಂದ ಮಾಡ್ತಾನ, ಎಲ್ಲರಿಗೂ ಬೇಡಿದ್ದ ಕೊಡ್ತಾನವ. ಹಂಗೇನಿಲ್ಲ, ಬಹಳ ಚಲೋ ಅದಾನ. ಏನ್ರಿ, ಯಾರ್ಯಾರು ಜಿಜಿ ಅದು ಹತ್ತುದಿಲ್ರಿ, ಜಿಜಿ ಅದು ಹತ್ತುದಿಲ್ರಿ. ಏನ್ರಿ, ಎಲ್ಲ ಕೈಲೇನ ಹೆಣ್ಮಕ್ಳು ಗಂಡ್ಮಕ್ಳು ಡ್ಯಾನ್ಸ್ ಮಾಡೋದು, ಲೇಜ ಮಾಡೋದು, ಜಿಜಿ ಹೆಜ್ಜಿ ಮಾಡ ಇಂಥವೆಲ್ಲ ಮಾಡ್ಕೊಂಡ ಭಾಳ ಮನೆಯಿಂದನ ಮಾಡ್ತೇವ್ರಿ ಎಲ್ಲ. ಹೊರಗಿಂದು ಜುಜಿ ಗಿಜಿ ಯಾವ ಇವು ತಂದ ಭಾಳ ಇದು ಮಾಡೋದಿಲ್ಲ. ಈ ಜಾಂಜ ಮನ್ಯಾಗನ ಇಲ್ಲೇ ತಯಾರು ಮಾಡ್ತಾರೆ ಹುಡುಗರು, ಅವನು ಬರ್ತಾರ. ಎಲ್ಲ ಹಿಂಗೆಲ್ಲ ಐತ್ ನೋಡ್ರಿ ನಮ್ದ. ಜೈ ಶ್ರೀರಾಮ್, ಜೈ ಶ್ರೀರಾಮ್.